ಎಲ್ಲರಿಗೂ ನಮಸ್ಕಾರ. ಇವತ್ತೇನು ಶ್ರೀಯುತ ಮಂಜುನಾಥ್ ಅವರು ಸುಮಾರು ವರ್ಷಗಳಿಂದ ಚಿಕ್ಕಬಳ್ಳಾಪುರದ ಜಿಲ್ಲಾದ್ಯಂತ ಓಡಾಡಿ ಅವರು ಪತ್ರಿಕಾ ಮಾಧ್ಯಮದ ಛಾಯಾಗ್ರಾಹಕರಾಗಿ ಕೆಲಸ ಮಾಡಿರ್ತಾರೆ. ಅವರೊಂದು ನೂತನವಾಗಿರ್ತಕ್ಕಂಥ ಚಾನಲನ್ನು ಇವತ್ತು ಪ್ರಾರಂಭ ಮಾಡ್ತಾ ಇದ್ದಾರೆ. ಅದಕ್ಕೊಂದು ನೂತನವಾದ ಹೆಸರನ್ನು ನಾಮಕರಣ ಮಾಡಿರ್ತಾರೆ, chickaballapura dwani ಎಂಬತಕ್ಕಂಥದ್ದು. ಇವತ್ತು ಪ್ರಪಂಚದಾದ್ಯಂತ, ದೇಶದಾದ್ಯಂತ ನಾವೆಲ್ಲ ಕೂಡ ಎಲ್ಲ ಮಾಧ್ಯಮಗಳಲ್ಲೂ ಕೂಡ ನಾವು ನೋಡ್ತಾ ಇದ್ವಿ. ಜ್ವಲಂತ ಸಮಸ್ಯೆಗಳು ನಮ್ಮ ಕಣ್ಣು ಮುಂದೆ ನೋಡ್ತಾ ಇದ್ವಿ. ಅಂಥ ಸಮಸ್ಯೆಗಳು ಚಿಕ್ಕಬಳ್ಳಾಪುರದಲ್ಲಿ ಜಾಸ್ತಿ ಇದೆ. ಅದಕ್ಕೋಸ್ಕರವಾಗಿ ಈ ಚಾನಲ್ಲು ತುಂಬ ಸಾರ್ವಜನಿಕರಿಗೆ ಉಪಯೋಗ ಆಗ್ತದೆ. ಆದ್ದರಿಂದ ಶ್ರೀಯುತ ಮಂಜುನಾಥ್ ಅವರಿಗೆ ನಾವೆಲ್ಲರೂ ಕೂಡ ನಮ್ಮ ಸಾರ್ವಜನಿಕವಾಗಿ ನಾವು ಅವರ ಚಾನಲ್ಗೆ, ಅಂದರೆ chickaballapura dwani ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದ್ರ ಮುಖಾಂತರ ನಾವೆಲ್ಲ ಪ್ರೋತ್ಸಾಹ ಮಾಡಬೇಕು ಅಂತ ಹೇಳ್ಬಿಟ್ಟು ಈ ಮೂಲಕ ಕೇಳ್ಕೊಳ್ತಾ, ನೇರ ನಿಖರ ಉತ್ತರನ ಅವರು ಜನರಿಗೆ ಸಾರ್ವಜನಿಕವಾಗಿ ತಲುಪಿಸ್ತಾರೆ. ಜನರ ಸಮಸ್ಯೆಗಳಿಗೆ ಈ ಚಾನಲ್ ಸ್ಪಂದಿಸುತ್ತೆ. ಇವರಿಗೆ ಜಯವಾಗಲಿ ಅಂತ ಹೇಳ್ತಾ, chickaballapura dwani ಎಂಬತಕ್ಕಂಥ ಈ ಸಾಮಾಜಿಕ ಮಾಧ್ಯಮ ಏನಿದೆ, ಆ ಮಾಧ್ಯಮಕ್ಕೆ ಶುಭವನ್ನು ಹಾರೈಸ್ತಾ ಈ ಮೂಲಕ ಎಲ್ರಿಗೂ ನಮಸ್ಕಾರ ಮಾಡ್ತಾ ಇದ್ದೀನಿ. ನೀವೆಲ್ಲರೂ ಕೂಡ ಹಿಂದೆ chickaballapura dwani ಎಂಬತಕ್ಕಂಥ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋ ಮುಖಾಂತರ ಮಂಜುನಾಥ್ ಅವರನ್ನು ನಾವು ಪ್ರೋತ್ಸಾಹ ಮಾಡೋಣ ಅಂತ ಹೇಳ್ಬಿಟ್ಟು ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ.